Honnavara ತಾಲೂಕಿನ ಗುಣವಂತೆಯ ಶ್ರೀ ಶಂಭುಲಿಂಗೇಶ್ವರ ದೇವರ ಮಹಾರಥೋತ್ಸವವು ಸಹಸ್ರಾರು ಸಂಖ್ಯೆಯ ಭಕ್ತ ಸಾಗರದ ನಡುವೆ ಶುಕ್ರವಾರ ವಿಜೃಂಭಣೆಯಿಂದ ಜರುಗಿತು. ಪಂಚಕ್ಷೇತ್ರಗಳಲ್ಲಿ ಒಂದಾದ ಗುಣವಂತೆ ಶಂಭುಲಿಂಗೇಶ್ವರ ಜ್ಯೋತಿರ್ಲಿಂಗನು ಮೃತ್ಯುಂಜಯ ಸ್ವರೂಪಿಯು ಗುಣವಂತೆಯಲ್ಲಿ ನೆಲೆನಿಂತು ಗುಣವಂತೆಗೆ ಬರುವ ಭಕ್ತರ ಸದಾಕಾಲ ಬಿಡದೆ ಪೊರೆಯುವ ಶುಭಕರ ಶಂಕರನಾಗಿದ್ದಾನೆ. ಅತ್ಯಂತ ಪ್ರಾಚೀನ ಗ್ರಂಥ ಸಹ್ಯಾದ್ರಿ ಪುರಾಣದಲ್ಲಿಯೇ ಉಲ್ಲೇಖಗೊಂಡಿದೆ. ಇನ್ನು ಶ್ರೀ ದೇವರ ಸನ್ನಿಧಿಯಲ್ಲಿ ಜಾತ್ರಾ ಮಹೋತ್ಸವವು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ದೇವರ ಪ್ರಾರ್ಥನೆಯೊಂದಿಗೆ ನಡೆದವು. ಭಕ್ತರು ಶ್ರೀ ದೇವರಿಗೆ ಹಣ್ಣು ಕಾಯಿ ಸೇವೆ, ಅಭಿಷೇಕ, ಅರ್ಚನೆ ಇನ್ನಿತರ ಸೇವೆಗಳನ್ನು ಸಲ್ಲಿಸಿದರು. ಭಕ್ತರು ತಮ್ಮ ಹೊಲ ತೋಟಗಳಲ್ಲಿ ಬೆಳೆದ ಫಲಗಳನ್ನು ರಥಕ್ಕೆ ಕಟ್ಟಿ ಫಸಲು ಉತ್ತಮವಾಗಲಿ ಎಂದು ಬೇಡಿಕೊಂಡರು. ರಥ ಕಾಣಿಕೆ ನಡೆಯಿತು. ರಥದ ಎದುರು ತೆಂಗಿನಕಾಯಿ ಒಡೆಯಲಾಯಿತು. ಸಂಜೆ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಸಡಗರದಿಂದ ರಥಾರೋಹಣ ನಡೆಯಿತು. ಭಕ್ತರು ರಥಕ್ಕೆ ಬಾಳೆಹಣ್ಣು ಎಸೆದು ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಸಚಿವ ಮಂಕಾಳ ವೈದ್ಯ ಪಾಲ್ಗೊಂಡು ದೇವರ ದರ್ಶನ ಪಡೆದು ರಥೋತ್ಸವದಲ್ಲಿ ಪಾಲ್ಗೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ದೇವಸ್ಥಾನದ ಅಧ್ಯಕ್ಷರಾದ ನರಸಿಂಹ ಪಂಡಿತ್, ರಥೋತ್ಸವಕ್ಕೆ ರಾಜ್ಯದ ವಿವಿಧ ಭಾಗದಿಂದ ಭಕ್ತರು ಬಂದು ಶ್ರೀ ದೇವರಿಗೆ ಸೇವೆಯನ್ನು ನೀಡುತ್ತಾರೆ. ಈ ದೇವಸ್ಥಾನ ಶಕ್ತಿ ಸ್ಥಳವಾಗಿದೆ ಎಂದರು.
ಪಂಡಿತ್ ಅಂತ ನನ್ನ ಜೊತೆ MS ಹೆಗಡೆಯವರಿದ್ದಾರೆ. ನಾನು ಗುಣವಂತಿ ಶಂಭುಲಿಂಗೇಶ್ವರ ದೇವಸ್ಥಾನ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ, ಇವರು ಸೆಕ್ರೆಟರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಗುಣವಂತೆ ಪಂಚಕ್ಷೇತ್ರಗಳಲ್ಲಿ ಒಂದು ಗೋಕರ್ಣ, ಮುರುಡೇಶ್ವರ, ಧಾರೇಶ್ವರ, ಸಜ್ಜೇಶ್ವರ, ಗುಣವಂತೆ. ಮುರುಡೇಶ್ವರವನ್ನು ಚೆನ್ನಾಗಿ ಅಭಿವೃದ್ಧಿ ಮಾಡಿದ ಶೆಟ್ಟರ್ ಕುಟುಂಬದವರು ನಮ್ಮ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಇರೋ ದೇವಸ್ಥಾನಕ್ಕೆ ಸಿಕ್ಕಾಪಟ್ಟೆ ಭಕ್ತರು ಬರ್ತಾ ಇದ್ದಾರೆ. ಇದೊಂದು ನಮಗೆ ದೊಡ್ಡ ಚಾಲೆಂಜು ಆಗ್ತಾ ಇದೆ. ನಾವು ಅಕ್ಕಪಕ್ಕದ ಜಾಗಗಳನ್ನು ತಗೊಂಡು ಅಭಿವೃದ್ಧಿ ಮಾಡ್ತಾ ಇದ್ದೀವಿ.
ನಿನ್ನೆಯಿಂದ ಜಾತ್ರೆ ಶುರುವಾಗಿದೆ. ನಿನ್ನೆ ರಾತ್ರಿ ಒಂದು ಸಣ್ಣ ತೇರು, ದೊಡ್ಡ ತೇರು ಅಂತ ಸಣ್ಣ ತೇರು ಎಳೆದ್ರು. ಈಗ ಬೆಳಿಗ್ಗೆ ಒಂದು ರಥಾರೋಹಣ ಆಯಿತು. ಈಗ ದೊಡ್ಡ ತೇರನ್ನು ಇದು ಮೈಲ್ ಸುತ್ತಲೂ ಎಳಿತಾರೆ. ಹಾಗೆ ನಾಳೆನೂ ಓಕಳಿ ಅಂತ, ನಾಡು ಸಂಪ್ರೋಕ್ಷಣೆ, ಇದೆಲ್ಲ ಕಾರ್ಯಕ್ರಮಕ್ಕೆ ತುಂಬ ಭಕ್ತರು ಬರ್ತಾರೆ. ಸಾಮಾನ್ಯವಾಗಿ ಈ ಊರಿನ ಮತ್ತು ಪರ ಊರಿನ ಭಕ್ತರೆಲ್ಲ ಬರ್ತಾರೆ. ತುಂಬ ಭಕ್ತಿಯಿಂದ ನಡ್ಕೋತಾರೆ. ಇನ್ನು ಸದ್ಯದಲ್ಲೇ ನಮ್ಮ ನೆಚ್ಚಿನ ಮಂತ್ರಿಗಳು ಬರೋ ಲಕ್ಷಣ ಇದೆ, ಬರ್ತಾ ಇದ್ದಾರೆ ಅಂತ ಹೇಳಿದರು. ಹಾಗೆ ಎಲ್ಲ ರಾಜಕಾರಣಿಗಳು, ಬೇರೆ ಬೇರೆ ದೊಡ್ಡ ಲೀಡರ್ಸು ಬಂದು ಇಲ್ಲಿ ನಡ್ಕೊಂಡು ಹೋಗ್ತಾರೆ. ಆದ್ದರಿಂದ ಈ ದೇವಸ್ಥಾನ ಮೊದಲಿಂದ ಬೆಳೀತಾ ಇತ್ತು. ಇನ್ಮೇಲೆ ಈ ಥರ ಇನ್ನೂ ಜೀರ್ಣೋದ್ಧಾರ ಅದರಿಂದ ಇನ್ನೂ ಜೋರಾಗಿ ಬೆಳೆಯುವ ಲಕ್ಷಣ ಕಾಣ್ತಾ ಇದೆ. ಎಲ್ಲ ಭಕ್ತರು ನಮ್ಮ ದೇವಸ್ಥಾನಕ್ಕೆ ತಮ್ಮ ತಮ್ಮ ಕೈಲಾದಷ್ಟು ಕಾಣಿಕೆ ನೀಡಿ ಈ ಅಭಿವೃದ್ಧಿ ಪಥದಲ್ಲಿ ತಾವು ಸಹಕಾರ ನೀಡಬೇಕಂತ ನಾನು ಈ ಮೂಲಕ ಕೇಳ್ಕೊತೀನಿ. ನಮ್ಮ MS ಹೆಗಡೆಯವರು ಎರಡು ಮಾತು ಹೇಳಬೇಕು.
ದೇವಸ್ಥಾನದ ಕಾರ್ಯದರ್ಶಿ MS Hegde ಮಾತನಾಡಿ, ಗುಣವಂತೆಯ ಪುರಾಣ ಪ್ರಸಿದ್ಧ ಶಿವನ ಕ್ಷೇತ್ರದಲ್ಲಿ ನಡೆದ ರಥೋತ್ಸವಕ್ಕೆ ನಾಡಿನಾದ್ಯಂತ ಆಗಮಿಸಿದ ಭಕ್ತರು ಸಾಕ್ಷಿಯಾಗಿದ್ದಾರೆ. ಇಲ್ಲಿಯ ಕೊಳದಲ್ಲಿ ಸ್ನಾನ ಮಾಡಿ ನವಧಾನ್ಯಗಳನ್ನು ಅರ್ಪಿಸಿದರೆ ಚರ್ಮರೋಗ ನಿವಾರಣೆಯಾಗಿರುವುದು ಸಾಕಷ್ಟು ಉದಾಹರಣೆಗಳಿದ್ದು, ಭಕ್ತರ ಬೇಡಿಕೆಯನ್ನು ಈಡೇರಿಸುವ ಶಕ್ತಿ ಸ್ಥಳವಾಗಿದೆ ಎಂದರು.
ಯುವಕರು ಇಲ್ಲಿಯ ಪಕ್ಕದ ಶ್ರೀಮಯ ಕಲಾ ಕೇಂದ್ರದಲ್ಲಿ ನಗೆ ನಾಟಕವನ್ನು ಆಡಿಸ್ತಾ ಇದ್ದಾರೆ. ಅದು ಭಾಳ ಫೇಮಸ್ ನಾಟಕ ಅದು. ಅದಕ್ಕಿಂತ ಹೆಚ್ಚು ಅಂತಂದರೆ ಈಗ ನಮ್ಮಲ್ಲಿ ಪ್ರತಿ ವರ್ಷ ಈ ಜಾತ್ರಾ ಮಹೋತ್ಸವದ ನಿಮಿತ್ತ ನಾವು ನಾಳೆ ನಾಡಿದ್ದು ಅನ್ನುವ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತವೆ. ಈ ಭಜನೆನೋ ಅಥವಾ ಇತ್ಯಾದಿ ಇಂಥ ಕಾರ್ಯಕ್ರಮಗಳನ್ನು ನಾವು ಇಲ್ಲಿ ಆಚರಿಸ್ತೇವೆ. ಇದು ಪಂಚಕ್ಷೇತ್ರದಲ್ಲಿ ಒಂದಾಗಿರೋದ್ರಿಂದ ಕೇವಲ ನಮ್ಮ ಜಿಲ್ಲೆಯವರಷ್ಟೇ ಅಲ್ಲ, ಬೇರೆ ಬೇರೆ ಜಿಲ್ಲೆಯ ಬೇರೆ ಬೇರೆ ರಾಜ್ಯದ ಸಹಸ್ರಾರು ಭಕ್ತರು ಸಹಿತ ಈ ಒಂದು ಕ್ಷೇತ್ರಕ್ಕೆ ಭೇಟಿಯನ್ನು ಕೊಟ್ಟಿದ್ದಾರೆ. ಇಲ್ಲೇ ಪಕ್ಕದಲ್ಲಿ ಪವಿತ್ರ ಕೊಳ ಇದೆ. ಅಲ್ಲಿ ಸ್ನಾನ ಮಾಡಿದರೆ ಚರ್ಮ ರೋಗ ನಿವಾರಣೆ ಆಗ್ತದೆ ಎನ್ನುವಂಥ ಒಂದು ಪ್ರತೀತಿ ಸಹಿತ ಇದೆ. ಸಹಸ್ರಾರು ಭಕ್ತರು ಹರಕೆಯನ್ನು ಹೊತ್ಕೊಂಡು ನವಧಾನ್ಯವನ್ನು ಕೆರೆಗೆ ಹಾಕೋದ್ರ ಮೂಲಕ ತಮ್ಮ ಚರ್ಮ ರೋಗವನ್ನು ಸಹಿತ ನಿವಾರಿಸಿಕೊಂಡ ಬಗ್ಗೆ ಸಾಕಷ್ಟು ದಾಖಲೆಗಳು ಸಹಿತ ಇದ್ದಾವೆ. ಇದು ಶಕ್ತಿ ಸ್ಥಳ. ಭಕ್ತರ ಬೇಡಿಕೆಯನ್ನು ಈಡೇರಿಸುವಂತಹ ಪುಣ್ಯ ಸ್ಥಳ ಎನ್ನುವ ಪ್ರತೀತಿ ನಮ್ಮ ಈ ಕ್ಷೇತ್ರಕ್ಕೆ ಇದೆ.
ಈಗ ಕ್ಷೇತ್ರದ ಜೀರ್ಣೋದ್ಧಾರ ಈಗಾಗಲೇ ಮುಹೂರ್ತ ಆಗ್ತಾ ಇದೆ, ಯಾವ ರೀತಿ ಕಾರ್ಯಕ್ರಮ ತಯಾರಿ?
ಈಗ ನಮ್ಮ ಈ ಒಂದು ಪುಣ್ಯಕ್ಷೇತ್ರ ಶೆಟ್ಟರ ಕುಟುಂಬ, ಸುನೀಲ್ ಶೆಟ್ಟರವರ ನಾಯಕತ್ವದಲ್ಲಿ ಈ ಒಂದು ದೇವಾಲಯ ಜೀರ್ಣೋದ್ಧಾರ ಆಗ್ತಾ ಇದೆ. ಈಗಾಗಲೇ ಅವರು ಕೋಟ್ಯಾಂತರ ರೂಪಾಯಿಯನ್ನು ಖರ್ಚು ಮಾಡಿದ್ದಾರೆ. ಇನ್ನು 6 ತಿಂಗಳು ಅಥವಾ 1 ವರ್ಷದ ಅವಧಿಯಲ್ಲಿ ಈ ದೇವಾಲಯ ಸಂಪೂರ್ಣವಾಗಿ ನಿರ್ಮಾಣ ಆಗ್ತದೆ, ಮೀನ್ಸ್ ಪುನರ್ನಿರ್ಮಾಣ ಆಗ್ತದೆ. ಅದರ ಪ್ರತಿಷ್ಠಾಪನಾ ಕಾರ್ಯದ ಕುರಿತು ಈಗಾಗಲೇ ನಮ್ಮ ಆಡಳಿತ ಮಂಡಳಿಯವರು ಹಾಗೂ ಊರಿನ ಹಿರಿಯರು ಸೇರಿ ಯೋಜನೆಯನ್ನು ರೂಪಿಸ್ತಾ ಇದ್ದಾರೆ. ಧರ್ಮಾಧಿಕಾರಿಗಳನ್ನು ಅಥವಾ ಬೇರೆ ಬೇರೆ ಮಠಾಧೀಶರನ್ನು ಕರೆಸುವ ಒಂದು ಯೋಜನೆ ಸಹಿತ ಇದೆ.
ಬೆಂಗಳೂರಿನಿಂದ ಆಗಮಿಸಿದ ಉಪನ್ಯಾಸಕರಾಗಿರುವ ನಾಗಪ್ಪಗೌಡ ಮಾತನಾಡಿ, ಭಕ್ತರ ಬೇಡಿಕೆಗಳನ್ನು ಈಡೇರಿಸುವ ಕ್ಷೇತ್ರವಾಗಿದೆ. ದೈವಿ ಶಕ್ತಿ ಸಾಕ್ಷಾತ್ಕಾರ ಮಾಡಿಕೊಂಡು ಬರುವ ಪದ್ಧತಿ ಇಲ್ಲಿ ಮೊದಲಿನಿಂದಲೂ ನಡೆದು ಬಂದಿದೆ ಎಂದು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು.
ನಮಸ್ಕಾರಗಳು. ಈ ದೇವಸ್ಥಾನ ಶಂಭುಲಿಂಗೇಶ್ವರ ದೇವಸ್ಥಾನ ಪಂಚಕ್ಷೇತ್ರಗಳಲ್ಲಿ ಒಂದು. ಇದು ವಿಶೇಷವಾಗಿ ಈ ದಿನ ಏಪ್ರಿಲ್ 18 ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಬಹಳ ಅನಾದಿ ಕಾಲದಿಂದಲೂ ಕೂಡ ಅನೇಕ ಭಕ್ತಾದಿಗಳು ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಬಂದು ತಮ್ಮ ಹರಿಕೆಗಳನ್ನು ಈ ದೇವರಲ್ಲಿ ಅರ್ಪಣೆ ಮಾಡಿಕೊಂಡು ತಮ್ಮ ಇಷ್ಟಾರ್ಥ ಸಿದ್ಧಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂಥ ಒಂದು ವಿಶೇಷವಾದಂಥ ಶಂಭುಲಿಂಗೇಶ್ವರ ದೇವಸ್ಥಾನ. ಜನರ ಮನಸ್ಸಿನಲ್ಲಿದ್ದಂಥ ಭಾವನೆಗಳನ್ನು ಇಲ್ಲಿ ಅರ್ಪಣೆ ಮಾಡಿದವಾಗ ಫಲ ಕೊಡುವಂಥ ಒಂದು ವಿಶೇಷ ಕಾರ್ಯಸ್ಥಾನ ಅನ್ನುವಂಥದ್ದು ಪುರಾಣ ಪ್ರಸಿದ್ಧವಾದಂಥ ದೇವಾಲಯ. ಈ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲೂ ಕೂಡ ಸುತ್ತಮುತ್ತಲಿನ ಜನರಿಗೆ ಪ್ರಾಚೀನ ಕಾಲದಿಂದಲೂ ಅವರು ಬಂದು ಈ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ತಮ್ಮ ನೆಮ್ಮದಿಯನ್ನು ಕಂಡುಕೊಳ್ಳುವಂಥದ್ದು, ತಮಗೆ ಬೇಕಾದಂಥ ಒಂದು ದೈವಿ ಶಕ್ತಿಯನ್ನು ಇಲ್ಲಿ ಸಾಕ್ಷಾತ್ಕಾರ ಮಾಡಿಕೊಂಡು ಹೋಗುವಂಥ ಒಂದು ಪದ್ಧತಿ ಮೊದಲಿಂದಲೂ ನಡ್ಕೊಂಡು ಬಂದಿರುವುದನ್ನು ನೋಡ್ಬೋದು. ವಿಶೇಷವಾದಂಥ ಈ ಸಂದರ್ಭ ಈಗಂತೂ ಕೂಡ ಈ ದೇವಾಲಯ ನವೀಕರಣಗೊಂಡು ಜನರ ಮನಸ್ಸಿನ ಮೇಲೆ ಅಪಾರವಾದಂಥ ಪ್ರಭಾವ ಬೀರ್ತಾ ಇರುವಂಥದ್ದು, ಭಕ್ತಾದಿಗಳ ಸಂಖ್ಯೆ ಕೂಡ ಹೆಚ್ಚಿಗಾಗಿರುವುದನ್ನು ಕೂಡ ನಾವು ನೋಡ್ಕೊತಾ ಹೋಗ್ತೇವೆ. ವಿಶೇಷವಾಗಿ ಪರ ಊರಿನವರು ಕೂಡ ಬಂದು ಇಲ್ಲಿ.
ನಾಡಿನ ವಿವಿಧೆಡೆಯಿಂದ ಸಾವಿರಾರು ಸಂಖ್ಯೆಯ ಭಕ್ತರು ಕ್ಷೇತ್ರಕ್ಕೆ ಭೇಟಿ ನೀಡಿ ಜಾತ್ರಾ ಮಹೋತ್ಸವವನ್ನು ಕಣ್ತುಂಬಿಕೊಂಡರು. ಜಾತ್ರೆಯ ನಿಮಿತ್ತ ವಿವಿಧ ಸಿಹಿ ಖಾದ್ಯ ಅಂಗಡಿಗಳು, ಮಕ್ಕಳ ಆಟಿಕೆ ಸಾಮಾನುಗಳ ಅಂಗಡಿಗಳು ಸೇರಿದಂತೆ ಇನ್ನಿತರ ಅಂಗಡಿಗಳ ವ್ಯಾಪಾರ ವಹಿವಾಟುಗಳು ಜೋರಾಗಿದ್ದವು.
ದೇವಾಲಯವನ್ನು ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿತ್ತು. ಒಟ್ಟಿನಲ್ಲಿ ಗುಣವಂತೆಯ ಈಶ್ವರ ಶುಭಕರ ಶಂಭುಲಿಂಗೇಶ್ವರನ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನಡೆಯಿತು. Nagaraja Naik, Nudisiri news, Honnavar.